ಕಿವಿ ಕೆಳಗಡೆ ಬಾರಿಸ್ಬೇಕಲ್ವೇನ್ರಿ? ನಮ್ಮ ಕಡೆಯವರು ಮಾಡಿದ್ರು ಪನಿಷ್ಮೆಂಟ್ ಕೊಡ್ಸೋಣ.
ರಮಾಕಾಂತ್, ರಾಜ್ಯಾದ್ಯಂತ
ನಿಮ್ಮಲ್ಲೇನು ಹೇಳ್ತೀರಿ ಯಾವಾಗಲೂ, ನಮ್ಮ ಶರಿಯಾಲ ಹಂಗಿದೆ, ಶರಿಯಾಲ ಹಿಂಗಿದೆ ಅಂತೆಲ್ಲ ಹೇಳ್ತಿರಲ್ಲ. ನಾನು ಓದ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಯಾರ ಚರ್ಚ್ ಮಂದಿರಗಳನ್ನು ಎಂದಿಗೂ ನಿವಾಸವಾಗಿ ಬಳಸಬಾರದು, ಚರ್ಚ್ ಮಂದಿರಗಳಿಗೆ ಘಾಸಿ ಮಾಡಬಾರದು, ನಾಶಗೊಳಿಸಬಾರದು, ವಿಶ್ವಾಸದ ವಿಷಯದಲ್ಲಿ ಯಾರನ್ನು ವಿನಾಕಾರಣ ಅಡ್ಡಿಪಡಿಸಲೇಬಾರದು, ಯಾವುದೇ ಧರ್ಮದವರನ್ನು ಮತಾಂತರಕ್ಕೆ ಎಂದಿಗೂ ಬಲಾತ್ಕರಿಸಬಾರದು, ಮತ್ತೊಬ್ಬರಿಗೆ ಗೌರವ ಕೊಡುವುದು ಗೌರವಕ್ಕೆ ಧಕ್ಕೆ ತರಬಾರದು.
ಅದು ನನ್ನ ಧರ್ಮ, ಪವಿತ್ರ ಕುರಾನ್ ಹೇಳುತ್ತೆ ಅದನ್ನು.
ಧರ್ಮ ಈಗ ಗಣೇಶಿಂದ ಬಂದಾಗ ನಾನು ಹೇಳೋದು ಬಿಡಿ, ಕಾನೂನು, ಮಲ್ಲಿಕಾರ್ಜುನ ಬಾಲದಂಡಿ, SP, ರಾಜಕೀಯ, ಮೆರವಣಿಗೆ ಒಂದು ಕೈ ಇಟ್ಬಿಡ್ತೀನಿ ನಾನು. ಈ ಥರ ತಿದ್ದಿ ಬುದ್ಧಿ ಹೇಳುವಂಥ ಹಕ್ಕು ಎಲ್ಲ ಧರ್ಮದ ಮುಖಂಡರುಗಳಿಗೆ ಇದೆ ರೀ. ಕಿವಿ ಕೆಳಗಡೆ ಯಾಕೆ ಕೊಡಲ್ಲ ಯಾರು ಜೋರಾಗಿ ನೀವು ಪಟಾರ್ ಅಂತ?
ರಮಾಕಾಂತ್, ರಾಜ್ಯಾದ್ಯಂತ ಒಂದು ಲಕ್ಷಾಂತರ ಗಣೇಶ ವಿಸರ್ಜನೆಗಳಾಗಿವೆ.
ಹ್ಞೂ
ಒಂದು ಅಹಿತರ ಘಟನೆ, ಯಾವುದೇ ತರಹದ ಘಟನೆ ನಡೆದಿಲ್ಲ.
ಓಕೆ.
ಮಿಲಾದು ನಡೀತು, ಈ ಕಡೆ ಗಣೇಶನೂ ನಡೀತು.
ಹ್ಞೂ ಹ್ಞೂ
ಒಂದೇ ಸಮಯದಲ್ಲಿ ಈ ಬೀದಿ ಈ ಸಂದಿಯಿಂದ ಮೀಲಾದ್ ಮೆರವಣಿಗೆ ಹೋಯ್ತಾ ಇತ್ತು, ಈ ಕಡೆಯಿಂದ ಗಣೇಶನ ಮೆರವಣಿಗೆ ನಡೀತು.
ಹ್ಞೂ ಹ್ಞೂ
ಪೊಲೀಸ್ನವರು ತುಂಬ ಒಳ್ಳೆ ಕೆಲಸ ಮಾಡಿದ್ರು.
ಹ್ಞೂ
ನಮ್ಮ ರಾಜ್ಯದ ಜನತೆ ಸ್ಪಂದಿಸ್ತು, ಒಂದು ಪ್ರಾಬ್ಲಮ್ ಆಗಿಲ್ಲ.
ಹ್ಞೂ ಹ್ಞೂ
ಅಲ್ಲಿನ MLA Uday ಅವರು ಅಲ್ಲೇ ಇರ್ತಾರೆ, ಪ್ರತಿಯೊಂದು ಮೆರವಣಿಗೆಯಲ್ಲಿ ಅವರು ಹೋಗ್ತಾರೆ, ಎಲ್ಲರಲ್ಲೂ ಭಾಗವಹಿಸ್ತಾರೆ.
ಹ್ಞೂ
ಅವರು congress MLA ಅಲ್ಲಿಂದ ಬಿಟ್ಟಿದ ತಕ್ಷಣ ಆ ರಾತ್ರಿ ಈ ಒಂದು ಘಟನೆ ನಡೆಯುತ್ತೆ.
ಹ್ಞೂ ಹ್ಞೂ ಲೈಟ್ ಆಫ್ ಮಾಡ್ಬಿಟ್ಟು ಕಲ್ಲು ಹೊಡೆದಿದ್ದು.
ಅದು ಲೈಟ್ ಯಾರು ಆಫ್ ಮಾಡಿದ್ರು, ಕಲ್ಲು ಯಾರು ಹೊಸದ್ರು, ಅದಕ್ಕೆಲ್ಲ ಬರೋಣ.
ಹ್ಞೂ ಹ್ಞೂ ಹ್ಞೂ
ಪೊಲೀಸ್ ಅದ್ರ ಮೇಲೆ ತನಿಖೆ ಮಾಡಿಬಿಟ್ಟು ಅವರ ರಿಪೋರ್ಟನ್ನು ಕೊಡಲಿ.
ಓಕೆ.
ನಾನಿವತ್ತು ಪೊಲೀಸ್ಗೆ ಪ್ರಶ್ನೆ ಮಾಡ್ತೀನಿ, ಮಲ್ಲಿಕಾರ್ಜುನ್ ಬಾಲದಂಡಿ ಅವರಿಗೆ ಪ್ರಶ್ನೆ ಮಾಡ್ತೀನಿ.
ಹ್ಞೂ ಹ್ಞೂ
ಮಂಡ್ಯದ SP ಆದವರು 8:45 ಈ ಘಟನೆ ನಡೀತದೆ.
ಹ್ಞೂ
ಒಂದು ಕಡೆ ಗಣೇಶನ ಮೆರವಣಿಗೆ ಹೋಗಿ ಅದು ವಿಸರ್ಜನೆನೂ ಮಾಡುತ್ತೆ.
ಹ್ಞೂ
10 ಗಂಟೆ ಒಳಗಡೆ ನೀವು FIR ಮಾಡಿಬಿಡ್ತೀರಾ?
ಹ್ಞೂ
2 ಗಂಟೆಯಲ್ಲಿ ನೀವು CCTV ಫುಟೇಜ್ನ ನೋಡಿ ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವ್ರನ್ನೇ ನೀವು ಅರೆಸ್ಟ್ ಮಾಡಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಇದು ಸತ್ಯನಾ? ಇದು ಒಪ್ಕೊಳ್ಳೋ ಮಾತಾ? ಕರ್ನಾಟಕ ರಾಜ್ಯದ ಪೊಲೀಸ್ ಅಷ್ಟೊಂದು ಇಂಪ್ರೂವ್ ಆಗಿಬಿಟ್ಟಿದ್ಯಾ?
ಹ್ಞೂ ಹ್ಞೂ
2 ಗಂಟೆ ಕಾಲದಲ್ಲಿ ಯಾರು ಮಾಡಿದ್ರು, ಯಾರು ತೋರಿದ್ರು ಅದೆಲ್ಲ ಸೆಕೆಂಡ್ರಿ. ಎರಡೇ ಎರಡು ಗಂಟೆಯಲ್ಲಿ ನನ್ನ ಹತ್ರ FIR copy ಇದೆ, ನಾನು ನಿಮಗೆ ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ
8:10, 8 to 8:10 ಅದು ನಡೆದಿರೋದು. 7:45 ಅಂತ ಹೇಳ್ತಾರೆ, 8, 8:10ವರೆಗೆ ಅದು ನಡೆದಿದೆ. ಆ ಘಟನೆ, ಕಲ್ಲು ತೂರಾಟ ನಡೆದಿದೆ.
ಸೊ ಅರೆಸ್ಟ್ ಪ್ರೊಸೀಜರ್ನ, ಪ್ಲಾನ್ ಆಫ್ ಆ್ಯಕ್ಷನ್ನ ಹೆಂಗೆ ನಾವು ಅರೆಸ್ಟ್ ಮಾಡಿದ್ವಿ ಅಂತ ರಜಾಕ್ ಅವ್ರ ಮುಂದೆ ಬಂದು ಕತೆ ಹೇಳ್ಬೇಕೀಗ ಅವರು.
ಅರೆಸ್ಟ್ ಪ್ರೊಸೀಜರ್ ಅಲ್ಲ, ಅರೆಸ್ಟ್ ಪ್ರೊಸೀಜರ್ ಅಲ್ಲ, ಒಂದು ಘಟನೆ ನಡೆದಿದೆ.
SP ಬಂದು ರಜಾಕ್ ಕತೆ ಹೇಳ್ಬೇಕು ಇವಾಗ.
ಅವ್ರ ಡ್ಯೂಟಿ ಅಲ್ಲಲ್ಲ, ರಜಾಕ್ ಕೇಳೋದಲ್ಲ.
ಮತ್ತೆ ಅವ್ರು ಅರೆಸ್ಟ್ ಮಾಡಿದಾರ್ರಿ, ಗುಮಾನಿ ಬಂದಿದ್ದಾರೆ, ಕ್ಯಾಮ್ರಾ ಸಿಕ್ಕಿರ್ಬೋದು, ಯಾರೋ ವಿಡಿಯೋ ಮಾಡಿರ್ಬೋದು,
2 ಗಂಟೆಯಲ್ಲಿ ಯಾರ್ಯಾರಿಗಂತ ಅರೆಸ್ಟ್ ಮಾಡಿದ್ರಿ? ಯಾವ ಥರ ಮಾಡಿದ್ರಿ? ಯಾವ ಆಧಾರದ ಮೇಲೆ ಮಾಡಿದ್ರಿ? ಯಾವ ಆಧಾರದ ಮೇಲೆ ಮಾಡಿದ್ರಿ? ಏನು ಹೇಳಿದ್ರಿ ನೀವು? ಏನು ಹೇಳಿದ್ರಿ ನೀವಾಗ? ನೀವಿವಾಗ ಏನು ಹೇಳಿದ್ರಿ?
ಹಾಂ ಹೌದು, ಗುಮಾನಿ, ಹಾಂ, ವಿಡಿಯೋ ಸಿಕ್ಕಿರ್ಬೋದು, ಮೆರವಣಿಗೆ ವಿಡಿಯೋ ಸಿಕ್ಕಿರ್ಬೋದು ರೀ, ವಿಡಿಯೋ ಮೆರವಣಿಗೆ ಸಿಕ್ಕಿರ್ಬೋದಲ್ಲ ವಿಡಿಯೋದು.
ಗುಮಾನಿ ಬಂತು. ಏನು ಬಂತು? ಹಾ, ಅದ್ರ ಮೇಲೆ ಅರೆಸ್ಟ್ ಮಾಡಿದ್ದಾರೆ. ಏನಕ್ಕೆ ಪ್ರತಿಭಟನೆ ಮಾಡ್ತಾರೆ ಬಿಜೆಪಿನವರು? ಬಿಜೆಪಿನವರು ಏನಕ್ಕೆ ಪ್ರತಿಭಟನೆ ಮಾಡ್ತಾರೆ?
ಹಾಂ ಹ್ಞೂ
ಮಸೀದಿ ಎಷ್ಟು ದೂರ ಇದೆ? ಗಣೇಶನ ಮೆರವಣಿಗೆ ಎಲ್ಲಿಗೆ ಹೋಗ್ತಾ ಇದೆ?
ಹ್ಞೂ ಹ್ಞೂ
ಎಷ್ಟು ದೂರ ಇದೆ? ಅಷ್ಟು ದೂರ ಕಲ್ಲೆಸರನ್ನು ಮಕ್ಕಳಿಗೆ ಹಾಕೊಂಡು ಒಲಿಂಪಿಕ್ಸ್ ಕಳ್ಸೋಣ.
ಹ್ಞೂ ಹ್ಞೂ
ಜಾವ್ಲಿನ್ ಥ್ರೋನಲ್ಲಿ, ಪ್ರೈಸ್ ಆದ್ರೂ ತೊಗೊಂಬರ್ಲಿ, ಗೋಲ್ಡ್ ಮೆಡಲ್ ತೊಗೊಂಬರ್ಲಿ ನಮ್ಮ ದೇಶಕ್ಕೆ.
ಹ್ಞೂ
ಆ ಮಸೀದಿಯಿಂದ ಅಷ್ಟು ದೂರ ಗಣೇಶನ ಮೇಲೆ ಕಲ್ಲು ಬಿದ್ದಂಗೆ ಅವ್ರು ಹೊಡಿಯಕ್ಕೆ ಸಾಧ್ಯನಾ?
ಹ್ಞೂ
ಇದೆಲ್ಲ ನಾವು ಸುಮ್ಮನೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಟಾರ್ಗೆಟ್ ಮಾಡಿ ಇವರು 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 ಅಂತ.
ಸೊ ಈಗ ನೀವೇ ಆಂಟಿಸಿಪೇಟರಿ ಬೇಲ್ ಕೊಟ್ಬಿಡ್ತಾ ಇದ್ದೀರಾ, ಯಾರು ಹೊಡೆದೇ ಇಲ್ಲ, ಈ ಕಡೆ ನಡೆದೇ ಇಲ್ಲ ಅಂತ.
ಇಲ್ಲ, ದಯವಿಟ್ಟು ದಯವಿಟ್ಟು ಒಂದು ನಿಮಿಷ ನೋಡಿ, ನಾನು ಫ್ಯಾಕ್ಟ್ಸ್ ಮಾತಾಡ್ತಾ ಇದ್ದೀನಿ. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ನೀವು ತಿದ್ದುಪಡಿಸಿ, ನಾನು ಬೇಡ ಅನ್ನಲ್ಲ.
ಓಕೆ.
ನಾನು ಕೇಳ್ತಾ ಇದ್ದೀನಿ, 7:45 ಘಟನೆ ನಡೀತು, 8 ಗಂಟೆ ಅಂತ ಇಟ್ಕೊಳ್ಳೋಣ, 10 ಗಂಟೆ ಒಳಗಡೆ ನೀವು FIR ಮಾಡಿದ್ದೀರಾ, ಇಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದೀರಾ.
ಸರಿ, ನಿಮ್ಮ ಡೌಟ್ ಯಾರ ಮೇಲೆ ಹೇಳಿ ರಜಾಕ್, ನಿಮ್ಮ ಡೌಟ್ ಯಾರ ಮೇಲೆ ಹೇಳಿ. ಆಯಿತು, ಈಗ ಕಲ್ಲು ಅವರು ಜಾವ್ಲಿನ್ ಪಟುನೋ ಶಾರ್ಟ್ ಪುಟ್ ಎಸೆಯೋನೋ ಎಸ್ದು ಬಿಟ್ಟಿದ್ದಾನೆ ಅಂತ ಅಂದ್ಕೊಳ್ಳೋಣ, ಯಾರು?
ನೋಡಿ, ಪೊಲೀಸ್ ಮೇಲೇನೋ ಇಲ್ಲೆಲ್ಲ ಶಾರ್ಟ್ ಪುಟ್ ಎಲ್ಲ ಲಾಂಗ್ ಪುಟ್ಗೂ ಆಗಲ್ವಲ್ಲ ಅದು.
ಓಕೆ. ಹ್ಞೂ
ಗಣೇಶನ ಇದು ಮೆರವಣಿಗೆ ಎಷ್ಟು ದೂರ ಹೋಗಿದೆ ಮಸೀದಿಯಿಂದ?
ಓಕೆ.
ಒಂದು 100 ಮೀಟರ್ಗೂ ಮೇಲೆ ದಾಟ್ಬಿಟ್ಟಿದೆ.
ಹ್ಞೂ
ಅಷ್ಟು ದೂರ ಕಲ್ಗೆಸೋಕ್ಕಾಗುತ್ತಾ?
ಹ್ಞೂ
ಆ ಕಲ್ಗಳು ಬರ್ತಿರೋ ವಿಡಿಯೋನೂ ಇದೆ ಅಲ್ಲ, ನಾನೇ ಅಪ್ಲೋಡ್ ಮಾಡ್ತೀನಿ ನನ್ನ ಪ್ರೈವೇಟ್ ಪ್ರೊಫೈಲ್ ಮೇಲೆ.
ಹ್ಞೂ ಹ್ಞೂ
ಆ ಕಲ್ಗಳು ಎಲ್ಲಿಂದ ಬಂದಿದೆ ಕಾಣಿಸ್ತಾ ಇದೆ ಅಲ್ಲ.
ಓಕೆ.
SP ಅವ್ರು ಏನು ಹೇಳಿದ್ರು? ಮಸೀದಿ ಕಡೆಯಿಂದ ಯಾವ ಕಾರಣಕ್ಕೂ ಬಂದಿಲ್ಲ, ಈ ಕಡೆಯಿಂದ ಬಂತು, ಈ ಕಡೆ ಇದ್ದ ಗ್ಯಾರೇಜು ಕ್ಲೋಸ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ಮಾತು ಹೇಳ್ತೀನಿ ರಮಾಕಾಂತ್, ನೋಡಿ, ಅದು ಒಂದು ಚಿಕ್ಕ ಬಡಾವಣೆ ಅದು.
ಹ್ಞೂ
ಆ ರಾಮ್ ರಹೀಂ ನಗರ ಮಂಡ್ಯದ 23 ವಾರ್ಡ್ಸಲ್ಲಿ ಒಂದು ವಾರ್ಡಿನ ಒಂದು ಬಡಾವಣೆ ಅದು. ಅಲ್ಲಿ ನೀವು ಜಾಸ್ತಿ ಅಂತ ಲೆಕ್ಕ ಹಾಕಿದ್ರು 1180 ಜನನೇ ಇರೋದಲ್ಲಿ.
ಓಕೆ.
ಅಲ್ಲಿ ಕೇವಲ 300 ಜನ ಮುಸಲ್ಮಾನರು, ಒಂದೇ ಮಸೀದಿ.
ಹ್ಞೂ
ಇವಾಗ ಅಲ್ಲಿ ರಮಾಕಾಂತ್ ಯಾರು, ಅಬ್ದುಲ್ ರಜಾಕ್ ಯಾರು ಒಬ್ಬರಿಗೊಬ್ಬರು ಚೆನ್ನಾಗಿ ಪರಿಚಯ.
ಪರಿಚಯ. ಹ್ಞೂ
ರಮಾಕಾಂತ್ ಕಲ್ಲು ಎಸ್ದ ಅಂದ್ರೆ ನಾನು ಹೆಸರೇಳಿ ನಾನು ಕೇಳಿ ಹೇಳ್ಬೋದು ರಮಾಕಾಂತೇ ಎಸ್ದಿದ್ದು ಅಂತ.
ಹ್ಞೂ ಹ್ಞೂ
ಈ ಕಡೆ ಅವ್ನು ಮಾತಾಡಿದ್ರೆ ಅಬ್ದುಲ್ ರಜಾಕೆ ಅಂದ್ಬಿಟ್ಟು ಕರೆಕ್ಟಾಗಿ ಹೇಳ್ಬೋದು. ಆಚೆಯಿಂದ ಯಾರು ಬಂದಿದ್ರು? ಕೇವಲ ಮೂರೇ ಮೂರು ಜನ. ಅದು ಯಾರು? ಚನ್ನಪಟ್ಟಣ. ಅದು ಹೆಂಗೆ? ಅವರ ರಿಲೇಟಿವ್ಸು ಮನೆಗೆ ಬಂದಿರೋರು,
ಏನೋ ಊಟಕ್ಕೆ ಬಂದಿದ್ರು ಅಂತ.
ಮನೆಗೆ ಬಂದಿರೋ ರಿಲೇಟಿವ್ಸ್ ಅವರು.
ಹ್ಞೂ
ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗಿ ಈ 3 ಜನ ಆಚೆ ಅವರು ಇಲ್ಲಿದ್ದವರು. ಬಟ್ ಅವರೇನ ಕಲ್ಲೆಸ್ದಿದ್ದು?
ಓಕೆ.
ಅವರೇನ ಕಲ್ಲೆಸ್ದಿದ್ದು? ಒಂದು ಪೊಲೀಸ್ ಮೆರವಣಿಗೆ ಹೋಗ್ಬೇಕು ಅಂದ್ರೆ ಇವ್ರ ಹತ್ರ ಒಂದು ಕ್ಯಾಮ್ರಾ ಕೊಟ್ಟು ಕಳ್ಸಲ್ವಾ?
ಕರೆಕ್ಟು. ಹ್ಞೂ
ಎಲ್ಲ ಇದೆ ಅಲ್ವಾ? ಏನಕ್ಕೆ ಪ್ರೂಫ್ ಬಂದಿಲ್ಲ?
ಹ್ಞೂ
ಗಣೇಶನ ಮೆರವಣಿಗೆ ಮೇಲೆ ಅಕಸ್ಮಾತ್ ಕಲ್ಲು ಎಸ್ದಿದ್ದಿದ್ರೆ ಈ ಕಡೆಯಿಂದ ಬಂತು ಅಂತ ವಿಡಿಯೋಲಿ ಬರಲ್ವಾ?
ಓಕೆ.
ಇಲ್ಲಿ ವಿಡಿಯೋ ಹಿಡ್ದಿರೋದ್ರಲ್ಲಿ ಕಲ್ಲು ಎಲ್ಲಿಂದ ಬರ್ತಾ ಇದೆ ಕಾಣಿಸ್ತಾ ಇದೆ ಅಲ್ಲ ಕ್ಲಿಯರ್ ಆಗಿ.
ಹ್ಞೂ
ಇಲ್ಲಿ ಒಂದು ಷಡ್ಯಂತ್ರ ನಡೆದಿದೆ.
ಇದು ಯಾರು?
ಮತ್ತಿನ್ನೊಂದು ಮಾತು ಹೇಳ್ತೀನಿ, BJPಯ ನಾಯಕರು r Ashoka,
ನೀವಾದರೂ ಎಕ್ಸ್ಪೋಸ್ ಮಾಡ್ರಿ ಅದನ್ನು. ನೀವು ಎಕ್ಸ್ಪೋಸ್ ಮಾಡಿ ಕಂಪ್ಲೇಂಟ್ ಮಾಡಿಸಿ ಒಂದು.
ಮತ್ತೆ ಕೇಳಿ ಒಂದು ನಿಮಿಷ, ಬರೀ ಅವರೊಬ್ಬರೇ ಅಲ್ಲ, ಅಶ್ವಥ್ ನಾರಾಯಣನ ಮಾತು ಎತ್ಬಿಟ್ಟು ನೋಡಿ, ಅಶೋಕರವರ ಮಾತುಗಳನ್ನು ಎತ್ತು ನೋಡ್ಕೊಳ್ಳಿ. ಮಸೀದಿಯಲ್ಲಿ ಗುಂಡಾಗಳಿರ್ತಾರಂತ ಇವರಿಗೆ ಜ್ಞಾಪನೆ ಇಲ್ವಾ ಅಂತ ಕೇಳ್ತಾರೆ.
ಹ್ಞೂ
ಮಸೀದಿಯಲ್ಲಿ ಗುಂಡಾಗಳಿರ್ತಾರಾ?
ಹ್ಞೂ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದವರು ರಾಜ್ಯದ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಹೇಳಿದ್ರೆ ಅದು ಕೇವಲ ಸರ್ಕಾರದ ಜವಾಬ್ದಾರಿ ಅಲ್ಲ. ವಿಪಕ್ಷ ನಾಯಕರಾದವರು ಇವರು ರಾಜ್ಯದ ಶಿಸ್ತನ್ನ ಕಾಪಾಡಬೇಕು, ಅದರ ಶಾಂತಿ ಸುವ್ಯವಸ್ಥೆನ ಕಾಪಾಡಬೇಕು. ಇವ್ರ ಮನ್ಸಲ್ಲಿಲ್ವಾ? ಪದೇ ಪದೇ ಮಾತೆತ್ತಿದ್ರೆ ಏನೋ ಪಾಕಿಸ್ತಾನ.